Hi guys, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Welcome to my channel. ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ vlogನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ. ಏನಕ್ಕೆ ಅಂದರೆ ನಮ್ಮಮ್ಮ ಒಂದು ಎಲೆಕ್ಟ್ರಿಕ್ ವೆಹಿಕಲ್ ತೊಗೊಂಡಿದ್ರು, ಸ್ಕೂಟಿ. ಅವರು ಲಾಕ್ಡೌನಲ್ಲಿ ನಾನು ಸುಮ್ಮನೆ ಮನೇಲಿದ್ದಾಗ ನಮ್ಮಮ್ಮಂಗೆ ಸ್ಕೂಟಿ ಕಲಿಸ್ಬೇಕು ಅಂತ ಇತ್ತು. ಸೊ ಹಾಗಾಗಿ ಕಲಿಸ್ತು. ಅವ್ರಿಗೂ ಇಂಟ್ರೆಸ್ಟ್ ಇತ್ತು ಸ್ಕೂಟಿ ಕಲಿಬೇಕು ಅಂತ. Because ನಾವಿರೋದು ತೋಟದ ಮನೇಲಿ. ಎವ್ರಿ ಟೈಮ್ ನಾವೆಲ್ಲಾದರೂ ಹೋಗಬೇಕಂದ್ರೆ ನಮ್ಮ ಅಪ್ಪಗೆ ವೆಯ್ಟ್ ಮಾಡಬೇಕಿತ್ತು. ಅವರೇನಾದರೂ ಸಿಟಿಗೆ ಹೋಗಿದ್ರೆ ನಮ್ಮಮ್ಮ ನಡ್ಕೊಂಡು ಹೋಗ್ತಿದ್ರು. ತುಂಬ ವರ್ಷಗಳ ಕಾಲ ಅವರು ಆಲ್ಮೋಸ್ಟ್ ಅವ್ರ ಮದುವೆ ಆಗಿ ಥರ್ಟಿ ಟೂ ಇಯರ್ಸ್ ಆಯಿತು. ಸೊ ಥರ್ಟಿ ಟೂ ಇಯರ್ಸಲ್ಲಿ ಥರ್ಟಿ ಒನ್ ಇಯರ್ಸ್ ಕೂಡ ಅವರು ಎಲ್ಲಿಗೆ ಹೋಗಬೇಕಂದ್ರೂ ನಮ್ಮ ಅಪ್ಪನ ಮೇಲೆ ಡಿಪೆಂಡ್ ಆಗಿರ್ತಿದ್ರು. Because ನಾವಿರೋ ತೋಟದ ಮನೇಲಿರೋದ್ರಿಂದ ಸ್ವಲ್ಪ ದೂರ ಇರ್ತಿತ್ತು, ಬಸ್ಸಿಗೆ ಆಗಲಿ ಎಲ್ಲಾದರೂ ಹೋಗೋದಿದ್ರೆ. ಸೊ ನಾನು ಲಾಕ್ಡೌನಲ್ಲಿ ನಮ್ಮ ಮನೇಲಿ ಸ್ಕೂಟಿ ಇತ್ತು ಆವಾಗ, ಆ್ಯಕ್ಟಿವಾ. ಅದನ್ನು ಕಲಿಸ್ತೀನಿ ಅಂತ ಹೇಳ್ಬಿಟ್ಟು ಕಲಿಸಿದ್ದು. ಆವಾಗ ಫ್ರೀ ಟೈಮ್ ಇತ್ತು ಅಂತೇಳಿ ನಮ್ಮಮ್ಮ ಕಲ್ತ್ಕೊಂಡ್ರು. ಅದಾದಮೇಲೆ ನಮ್ಮ ಮನೇಲಿ ಆ್ಯಕ್ಟಿವಾ ಇತ್ತಲ್ಲ, ಸೊ ಅದರಲ್ಲಿ ಅವರು ಓಡಾಡ್ತಿದ್ರು. ರೀಸೆಂಟಾಗಿ ನಾವು ಅದನ್ನು ಸೇಲ್ ಮಾಡಿಬಿಟ್ಟು, ಸೊ ಮನೇಲಿ ಒಂದು ಬೈಕ್ ಇತ್ತು ಮತ್ತು ಕಾರ್ ಇತ್ತು. ಸೊ ಅದಕ್ಕೆ ನಮ್ಮಪ್ಪ ಅದನ್ನು ಕೊಟ್ಬಿಟ್ರು. ಅದಾದಮೇಲೆ ಇವಾಗ ಸ್ವಲ್ಪ ದಿನ ಆದಮೇಲೆ ನಮ್ಮಮ್ಮ ಇಲ್ಲ ನನಗೆ ಅವ್ರಿಗೆ ಅಭ್ಯಾಸ ಆಗಿತ್ತಲ್ಲ ಸ್ಕೂಟಿಲಿ ಓಡಾಡಿ, ಹಾಗಾಗಿ ಇಲ್ಲ ನನಗೊಂದು ಸ್ಕೂಟಿ ಬೇಕು ಅಂತ ಹೇಳ್ಬಿಟ್ಟು ಒಂದು ಇ ವಿ ಸ್ಕೂಟಿ ತೊಗೊಂಡಿದ್ದಾರೆ. ಸೊ ಇದು ಬಜಾಜ್ ಎಲೆಕ್ಟ್ರಿಕ್ ವೆಹಿಕಲ್. ಸೊ ಅದರದ್ದು ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಟೆಂಪಲಿಗೆ ಬಂದಿದ್ದು.
ಕಲ್ಪ ವೈವಸ್ವತಾಮನ್ವಂತರ ಓಂ ಕಲಿಯುಗೆ ಪ್ರಥಮ ಪಾದ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣಾದಿಗ್ಭಾಗೆ ಓಂ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶಂ ಕರ್ನಾಟಕ ದೇಶೇ ವ್ಯಾವಹಾರಿಕ ಚಾಂದ್ರಮಾನೇನ ಶಾಲಿಪಕ್ಷೆ ಪ್ರಭಾವದೆ ಷಷ್ಠಿ ಸಂವತ್ಸರಾಣೋ ಮಧ್ಯೆ ಓಂ ಕ್ರೋಧೀನಾಮ ಸಂವತ್ಸರ ಉತ್ತರಾಯಣೆ ಕೃಷ್ಣಪಕ್ಷ ಚೈತ್ರಮಾಸ ವಸಂತ.
ಸರಿ, ಅವರು ಹೋಗ್ತಾರೆ, ನೀವು ಹೆದರ್ಕೋಬೇಡಿ. ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ನಮ್ಮಮ್ಮಗೆ ಡಬಲ್ ಮಾಡೋದಕ್ಕೆ ಬರಲ್ಲ, because ಪಾಪು ಇದ್ದಾಳಲ್ಲ, ಸೊ ಹಾಗಾಗಿ ನಮ್ಮಮ್ಮ ಡಬಲ್ ಮಾಡಲ್ಲ, ನಾನೇ ಓಡಿಸ್ಕೊಂಡು ಬಂದು ಮನೆಗೆ. ಮನೆಗೆ ಬಂದಮೇಲೆ ಆ ಬಿಸಿಲಲ್ಲಿ ಹೊರಗಡೆ ಇದ್ವಲ್ಲ, ಸೊ ಹಾಗಾಗಿ ಮಜ್ಜಿಗೆ ಕುಡಿಬೇಕು ಅನಿಸ್ತಿತ್ತು. ಸೊ ಫ್ರೆಶ್ ಆಗಿ ನಮ್ಮಮ್ಮ ಮಜ್ಜಿಗೆ ಕಡ್ದಿದ್ರು. ಸೊ ಅದ್ರದ್ದು ಬೆಣ್ಣೆ ಎಲ್ಲ ಬರ್ತಿತ್ತಲ್ಲ, ಸೊ ಅದನ್ನು ತೆಗೆದುಬಿಟ್ಟು ಒಂದು ಗ್ಲಾಸ್ ಮಜ್ಜಿಗೆ ಕುಡಿಯೋಣ ಅಂತ ಹೇಳ್ಬಿಟ್ಟು ಮಜ್ಜಿಗೆ ಮಾಡ್ಕೊಳ್ತಾ ಇದ್ದೆ.
ನಮ್ಮ ಮನೇಲಿ ಹಸು ಇರೋದ್ರಿಂದ ನಮ್ಮ ಮನೇಲಿ ಒಂದು ಸತಿ ಏನಾದರೂ ಮಜ್ಜಿಗೆ ಮಾಡಿದರೆ ಒಂದು ಹಂಡೆ ತುಂಬ ಮಾಡ್ತಾರೆ. Because ನಮ್ಮಮ್ಮ ಡೈರಿಗೆ ಹಾಲು ಹಾಕಲ್ಲ, ಅದನ್ನು ಹಾಗೆ ಇಟ್ಕೊಂಡು ಹೆಪ್ಪಾಕಿ ಬೆಣ್ಣೆ ಮಾಡ್ಕೋತಾರೆ. ಸೊ ಹಾಗಾಗಿ ಒಂದು ಸತಿ ಅದನ್ನು ಮಜ್ಜಿಗೆ ಮಾಡಿಕೊಂಡ್ರೆ ಇಷ್ಟೊಂದು ಆಗುತ್ತೆ. ಸೊ ಸಮ್ಮರ್ ಅಲ್ವಾ, ಸೊ ಅದರದ್ದು ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕುಡಿತಿದ್ದೆ. ಹಾಗೆ ನಾನು ನಿಮಗೆ ಒಂದು ಹೆಲ್ದಿ ಡ್ರಿಂಕ್ಸ್ ತೋ ಡ್ರಿಂಕ್ ತೋರಿಸೋಣ ಅಂತ ಹೇಳ್ಬಿಟ್ಟು, ಇದು ನಮ್ಮ ಪಪ್ಪ ಮಾಡ್ಕೊಂಡಿರೋ ರೆಸಿಪಿ. ಅವರು ಕೂಡ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಡಯಾಬಿಟೀಸ್ಗೆ ಯೂಸ್ಫುಲ್ ಆಗುತ್ತೆ ಆ್ಯಂಡ್ ಬೆನಿಫಿಟ್ಸ್ ತುಂಬ ಇದೆ ಅಂತ ಹೇಳ್ಬಿಟ್ಟು ಅವ್ರು ಮಾಡಿದ್ದು. ನಾನು ಯಾವಾಗ ಯೂಟ್ಯೂಬ್ ಮಾಡ್ತೀನಿ ಅಂತ ಹೇಳಿದೆ, ನಮ್ಮಪ್ಪ ಇದನ್ನು ವೀಡಿಯೋ ಮಾಡ್ಕೊ, ಯೂಟ್ಯೂಬಿಗೆ ಹಾಕು ಅಂತ ಹೇಳ್ತಿದ್ರು. ಸೊ ಹಾಗಾಗಿ ಇದನ್ನು ರೆಕಾರ್ಡ್ ಮಾಡಿದ್ದೆ, ಸೊ that ನಾನು ಶೇರ್ ಮಾಡಿದರೆ ಯಾರಿಗಾದ್ರೂ ಯೂಸ್ಫುಲ್ ಆಗ್ಬೋದು ಅಂತ. ಆ್ಯಂಡ್ ಮೆನಿ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಇದು ಇಲ್ಲಿ ನೀವು ನೋಡ್ತಿರೋದು ನುಗ್ಗೆ ಸೊಪ್ಪು, ಕರಿಬೇವಿನ ಸೊಪ್ಪು, ಹಾಗೆ ಮೆಂತ್ಯ ಸೊಪ್ಪು ಇಷ್ಟನ್ನು ಒಣಗಿಸಿದ್ದೀವಿ ಬಿಸಿಲಿರೋದ್ರಿಂದ. ನೆಕ್ಸ್ಟು ಮೆಂತ್ಯನ ಮೊಳಕೆ ಮಾಡಿಬಿಟ್ಟು ಅದನ್ನು ಕೂಡ ಒಣಗಾಕಿದ್ದಾರೆ. ಸೊ ಇದನ್ನು ಚೆನ್ನಾಗಿ ಸನ್ ಡ್ರೈ ಮಾಡಬೇಕು, ಬಿಸಿಲಲ್ಲಿ ಒಣಗಿಸ್ಬೇಕು. ಅದಾದಮೇಲೆ ಇದು ಒಣಗಿದ ಮೇಲೆ ಹೀಗೆ ಕಾಣ್ತಿದೆ. ಸೊ ಇದಕ್ಕೆ ಸ್ವಲ್ಪ ಜೀರಿಗೆ ಕೂಡ ಆ್ಯಡ್ ಮಾಡಿದ್ದಾರೆ. ಇದನ್ನು ಎರಡೂ ಮಿಕ್ಸ್ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ರೋಸ್ಟ್ ಮಾಡಬೇಕು, because ಇದರಲ್ಲಿ ಏನಾದರೂ ಮಾಯ್ಸ್ಟ್ ಕಂಟೆಂಟ್ ಇದ್ದರೆ ಹಾಗಾಗಿ ಹೋಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ರೋಸ್ಟ್ ಮಾಡ್ತೀವಿ ಸ್ಲೈಟ್ಲಿ. ಅದಾದಮೇಲೆ ನಾವು ಏನು ಒಣಗಿಸಿದ್ದೋ ಸೊಪ್ಪು ಅದನ್ನು ಕೂಡ ರೋಸ್ಟ್ ಮಾಡಬೇಕು. ಸೊ ಎರಡೂ ರೋಸ್ಟ್ ಮಾಡಿ ಗ್ರೈಂಡ್ ಮಾಡಿಕೊಂಡು ಬಟರ್ ಮಿಲ್ಕಲ್ಲಿ ಕುಡಿದ್ರೆ ಇದು ಹೆಲ್ದಿ ಡ್ರಿಂಕ್ is ready ಅಂತ ಹೇಳ್ಬೋದು. ಆ್ಯಂಡ್ ಇದ್ರ ಬೆನಿಫಿಟ್ಸ್ ಏನೇನು ಅಂದರೆ, it helps in folic acid, it has more folic acid sorry, and it helps in digestion and good for weight loss and good for glowing skin also. And diabetes ಇರೋರಿಗೂ ಅಷ್ಟೇ ತುಂಬ ಒಳ್ಳೆಯದು. ಆ್ಯಂಡ್ ನೀವು ಗೂಗಲ್ ಮಾಡ್ಬೋದು ಅಥವಾ ಯೂಟ್ಯೂಬಲ್ಲಿ ನೋಡ್ಬೋದು, ಈ ಥರ ರೆಸಿಪೀಸ್ ಇದೆ ತುಂಬ. ನುಗ್ಗೆ ಸೊಪ್ಪಿಂದ ತುಂಬ ಕ್ಯಾಲ್ಶಿಯಮ್ ಇದೆ ಅಂತಲೂ ಹೇಳ್ತಾರೆ. And rich in vitamins also, fibre ಕೂಡ ಇದೆ. ಸೊ ಹಾಗಾಗಿ it's a good drink ಅಂತ ಹೇಳ್ಬೋದು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಈ ರೆಸಿಪಿನ ಮಾಡ್ಕೊಂಡು ಟ್ರೈ ಮಾಡ್ಬೋದು. ನಾನು ಅಂದ್ಕೊಂಡಿದ್ದೆ ಟ್ರಸ್ಟ್ ಮೀ ತುಂಬ ಕಹಿ ಇರುತ್ತೆ ಅಂತ, but really it it won't be much bitter ಅಂತ ಹೇಳ್ತೀನಿ. Because ನಾವು ಇದನ್ನು ಬಟರ್ ಮಿಲ್ಕ್ ಜೊತೆ, ಮಜ್ಜಿಗೆ ಜೊತೆ ಬೇಕಿದ್ದರೂ ಹಾಕ್ಕೊಂಡು ಕುಡಿಬೋದು. ಇಲ್ದಿದ್ರೆ ಯಾರಿಗಾದರೂ ಅದು ಬೇಡ ಅಂದರೆ ಪ್ಲೇನ್ ವಾಟರಲ್ಲಿ ಕೂಡ ಹಾಕ್ಕೊಂಡು ಕುಡಿಬೋದು. ನಾನು ನಮ್ಮ ಪಪ್ಪ ಮಾಡಿಕೊಂಡಾಗ ನಾನು ಒಂದು ಸ್ವಲ್ಪ ಸಿಪ್ ತೊಗೊಂಡಿದ್ದೆ, ಬಟ್ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಆ್ಯಂಡ್ ಇದ್ರ ಸ್ಮೆಲ್ಲೇ ಒಂಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ನನಗೂ ಗೊತ್ತಿರಲಿಲ್ಲ ಇದ್ರದ್ದು ಬೆನಿಫಿಟ್ಸ್ ಎಲ್ಲ. ನಾನು ಇದನ್ನು ರೆಕಾರ್ಡ್ ಮಾಡಿಕೊಂಡು ನೆಕ್ಸ್ಟು ಇದನ್ನು ಒಂದು ಸತಿ ಗೂಗಲ್ ಮಾಡಿದಾಗ ಗೊತ್ತಾಯಿತು it has many benefits ಅಂತ.
ಇದು ನೆಕ್ಸ್ಟ್ ಡೇ vlog. ನಮ್ಮನೇಲಿ ಇವತ್ತು ನಾನ್ ವೆಜ್ ಮಾಡ್ತಿದ್ದು, ಮಟನ್ ಬಿರಿಯಾನಿ, ಚಿಕನ್ ಕಬಾಬ್ ಹಾಗೆ ಚಾಪ್ಸ್. ಏನಕ್ಕೆ ಅಂದರೆ ರೀಸೆಂಟಾಗಿ ನನ್ನ ಕಸಿನ್ ಮದುವೆ ಆಯಿತು. ಸೊ ಅವರನ್ನು ಇನ್ವೈಟ್ ಮಾಡಿದ್ದು ಊಟಕ್ಕೆ. ಹೊಸದಾಗಿ ಮದುವೆ ಆದ ಜೋಡಿನ ಊಟಕ್ಕೆ ಕರೀತಾರಲ್ಲ ಹಾಗೆ. ಹಾಗೆ ಮೀನ್ ವೈಲ್ ಪಾಪು ಮಲ್ಕೊಂಡಿದ್ಲು. ಅವಳು ಎದ್ಮೇಲೆ ಅಮ್ಮ ಒಂದು ಎಗ್ ವೈಟ್ ಇರುತ್ತಲ್ಲ, ಸೊ ಅದನ್ನು ಕೊಟ್ಟಿದ್ರು.
ತಿನ್ನು ಬಂಗಡಿಯೇ, ತಿನ್ನಿ.
ಅವಳಿಗೆ ತಿನ್ನೋಕೆ ಅಂತ ಕೊಡ್ತೀವಿ, because baby LED weaning ಅಂತ ಕೇಳಿರ್ತೀರ, B L W.
ಕೆಳಗೆ ಬೀಳ್ಸ್ಕೊಂಡು ತಿನ್ನೋದಾ?
So she has to learn how to eat herself ಅನ್ನೋ ಹಂಗೆ. ಚೆಲ್ಲಿದ್ರೂ ಪರವಾಗಿಲ್ಲ, ಆ್ಯಂಡ್ ಕೌಂಟರ್ ಟಾಪ್ ಕ್ಲೀನಾಗೇ ಇದೆ. ಸೊ ಹಾಗಾಗಿ ಅವಳು ತಿನ್ನೋಕೆ ಅಂತ ಕೊಡ್ತಿದ್ದೀವಿ.
ಇಲ್ಲಿ ಇಲ್ಲಿ ಹಾಕ್ತೀನಿ, ಕೊಡಿ ಪ್ಲೇಟಿಗೆ
Because ನಾನು ತುಂಬ ಟೈಮ್ ಅಬ್ಸರ್ವ್ ಮಾಡಿದ್ದೀವಿ, ನಾವು ಫೀಡ್ ಮಾಡಿದಾಗ ಅವಳು ಜಾಸ್ತಿ ತಿನ್ನಲ್ಲ, ಅವಳಿಗೆ ಕೊಟ್ಟಾಗ ಸ್ವಲ್ಪ ತಿಂತಾಳೆ, ಬಟ್ ಹಾಫ್ ವೇಸ್ಟ್ ಮಾಡ್ತಾಳೆ, ಬಟ್ ಅವಳು ತಿಂತಾಳೆ.
ಕೊಡಿ.
ಆ್ಯಂಡ್ ಪ್ಲಸ್ ಪಾಯಿಂಟ್ ಏನು ಅಂದರೆ at least she is trying to learn ಹೇಗೆ ತಿನ್ನೋದು ಅಂತ.
ಚಿಕ್ಕಲಿ
ಸೊ ಹಾಗಾಗಿ ಅವಳಿಗೆ ತಿನ್ನೋದಕ್ಕೆ ಬಿಟ್ಟಿದ್ದು.
ಚೆನ್ನಾಗಿದೆಯಾ? ಒಂದು ಬೇಕಮ್ಮ? ಯಾ.
ಊಟಕ್ಕೆ ಇಷ್ಟೊಂದೆಲ್ಲ ವೆರೈಟಿ ಮಾಡಿದ್ದು, ಮಟನ್ ಚಾಪ್ಸ್, ಮಟನ್ ಬಿರಿಯಾನಿ, ಹಾಗೆ ಕಬಾಬ್, ಮತ್ತು ವೈಟ್ ರೈಸ್, ಮಜ್ಜಿಗೆ, ಮೊಸರು ಬಜ್ಜಿ. ಸೊ ಇದು ಇಷ್ಟಾಗಿತ್ತು ಮೆನು.
ನೆಕ್ಸ್ಟು ಅವರು ಕೂಡ ಬಂದಿದ್ದರು. ಸೊ ಅವ್ರು ಬಂದು ಊಟ ಮಾಡಿ ಅದಾದಮೇಲೆ ನಮ್ಮ ಅಣ್ಣ ಕೂಡ ಬಂದಿದ್ದ ಅವತ್ತು. ಸೊ ನನ್ನ ಮಗಳು ಅವ್ನು ಆ್ಯಕ್ಚುಲಿ ಅವಳು ಏನು ಅಂದರೆ ಜೆಂಟ್ಸ್ ಹತ್ರ ಜಾಸ್ತಿ ಹೋಗಲ್ಲ, ಲೇಡೀಸ್ ಹತ್ರ ಜಾಸ್ತಿ ಅಟ್ಯಾಚ್ಮೆಂಟ್ ಅವಳಿಗೆ. ಜೆಂಟ್ಸ್ನ ನೋಡಿದರೆ ಸ್ವಲ್ಪ ಅಳ್ತಾಳೆ. ಬಟ್ ನಮ್ಮ ಅಣ್ಣ ಹೇಗೋ ಟ್ರೈ ಮಾಡಿ ಟ್ರೈ ಮಾಡಿ ಎತ್ಕೊಂಡು ಹೊರಗಡೆ ನಮ್ಮ ಮನೇಲಿ ನಾಯಿ ಇದೆ, ಸೊ ಅದನ್ನು ತೋರಿಸೋಣ ಅಂತೇಳಿ ಕರ್ಕೊಂಡು ಹೋಗ್ತಿದ್ರು. ಸೊ ಅದೆಲ್ಲ ಆದಮೇಲೆ ಊಟ ಮಾಡಿ ನೆಕ್ಸ್ಟು ನೆಕ್ಸ್ಟ್ ಡೇ ಇದ್ರ ನೆಕ್ಸ್ಟ್ ಡೇ ನಮ್ಮ ಅಮ್ಮನ ಬರ್ಡೇ ಇತ್ತು. Because ನಾವು ಬ್ಯಾಂಗ್ಳೂರಿಗೆ ಟ್ರಾವೆಲ್ ಮಾಡ್ತಿರೋದ್ರಿಂದ ಹೋಗ್ತಿರೋದ್ರಿಂದ ನಾವು ಇರಲ್ಲ ಅಂತ ಹೇಳ್ಬಿಟ್ಟು ಅಮ್ಮಂಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳಿ ರೆಡಿ ಮಾಡ್ತಿದ್ದು. ನಾನು ಸಿಂಪಲಾಗಿ ಹಾಫ್ ಕೆ ಜಿ ಕೇಕ್ ತರಿಸಿದ್ದೆ. ನಮ್ಮಮ್ಮಗೆ ಹನಿ ಕೇಕ್ ಇಷ್ಟ, ಸೊ ಮೊದಲೇ ಹೇಳಿಬಿಟ್ಟು ಹನಿ ಕೇಕ್ ತರಿಸಿದ್ದೆ. ನಾವಿರೋದೇ ತ್ರೀ ಮೆಂಬರ್ಸ್ ಮನೇಲಿ. ಆ್ಯಂಡ್ ಮೋರ್ ಓವರ್ ನಮ್ಮಪ್ಪಗೆ ಡಯಾಬಿಟೀಸ್ ಇದೆ ಆ್ಯಂಡ್ ನಮ್ಮಮ್ಮನೂ ಏನು ತುಂಬ ತಿನ್ನಲ್ಲ, ಸೊ ಸ್ಮಾಲ್ ಕೇಕ್ ಸಾಕು ಅಂಥೇಳಿ. ಎವ್ರಿ ಇಯರ್ ನಾವೇನು ಸೆಲೆಬ್ರೇಟ್ ಮಾಡಲ್ಲ ನಮ್ಮಮ್ಮನ ಬರ್ಡೇ. ನಾನು ಯಾವಾಗ ಮನೇಲಿ ಇರ್ತೀನಿ ಆವಾಗ ಮಾತ್ರ ಮಾಡ್ತೀನಿ. ಚಿಕ್ಕದ್ರಲ್ಲೆಲ್ಲ ನಮಗೆ ಆ ಮೈಂಡ್ ಸೆಟ್ ಇರಲಿಲ್ಲ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಹಾಗೆ ಅಂತ ಹೇಳಿಬಿಟ್ಟು. ಸೊ ಇವಾಗ ಸ್ವಲ್ಪ ಗೊತ್ತಾದ ಮೇಲೆ ನಮ್ಮಮ್ಮಗೆ ಸ್ವಲ್ಪ ಇಷ್ಟಪಡ್ತಾರೆ ಸೆಲೆಬ್ರೇಷನ್ಸ್ ಎಲ್ಲ. ಸೊ ಹಾಗಾಗಿ ಪಾಪುನೂ ಇದ್ದಾಳೆ ಈ ವರ್ಷ ಅಂತ ಹೇಳ್ಬಿಟ್ಟು ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕೇಕ್ ತರಿಸಿದ್ದೆ.
Happy birthday to you.
I think ಅಜ್ಜ ಅಜ್ಜಿ ಅಂದ್ರೇ ಹಾಗೆ ಅನಿಸುತ್ತೆ. ನಾನು ಎಷ್ಟೇ ಬೇಡ ಅಂದ್ರೂ ನಮ್ಮಪ್ಪ ಅಮ್ಮ ಏ ಪರವಾಗಿಲ್ಲ ಪಾಪು, ಏ ಪಾಪ ಅದಕ್ಕೂ ಕೊಡಬೇಕು, ಹಾಗೆ ಪ್ರೀತಿ ಅವರಿಗೆ ಆ ಥರ ಪ್ರೀತಿ ಅನಿಸುತ್ತೆ. ಈ ಥರ ಶುಗರ್, ನಾವು ಶುಗರು ಇಲ್ಲ ಬೇಡ, ಅವಳಿಗೆ ಹೆಲ್ದಿ ಅಲ್ಲ ಅನ್ಕೋತೀವಿ. ಬಟ್ ಅವರಿಗೆ ಅದೆಲ್ಲ ಇಲ್ಲ ಇಲ್ಲ ನಾವು ತಿನ್ನುವಾಗ ಅದು ತಿನ್ನಬೇಕು, ಸ್ವಲ್ಪ ಟೇಸ್ಟ್ ಮಾಡಲಿ, ಈ ಥರ ಅನಿಸುತ್ತೆ ಅವರಿಗೆ.
ಇಲ್ಲಮ್ಮ,
ನಾನು ಎಷ್ಟೊಂದು ಸತಿ ನಾನು ಹೇಳ್ತೀನಿ ಬೇಡ ಅವಳಿಗೆ ಶುಗರೇ ಆಗಲಿ ಏನೇ ಆಗಲಿ, ಈವನ್ ಬ್ರೆಡ್ಡೇ ಆಗಲಿ, ನಾವು ತಿನ್ನುವಾಗ ಅವಳು ನೋಡ್ತಾಳೆ ಅಂದ್ರೂ ಪರವಾಗಿಲ್ಲ, ಅವಳಿಗೆ ಅರ್ಥ ಆಗಿಲ್ಲ.
ಹ್ಯಾಪಿ ಬರ್ಡೇ. ನಿಮ್ದಾ? ಹ್ಞೂ.
ಅವಳಿಗೆ ಕೊಡ್ದಿದ್ರೆ ಅವಳಿಗೆ ಅದು ಗೊತ್ತೇ ಇರಲ್ಲ. ನಾವು ಅದು ಕೊಟ್ಬಿಟ್ಟು ಅಭ್ಯಾಸ ಮಾಡಿದರೆ she'll refuse other things, because ಇವಾಗ ಅವಳಿಗೆ ಸ್ವೀಟ್ ಅಡ್ಜಸ್ಟ್ ಆಯಿತು ಅಂದರೆ ಅವಳು ಖಾರ ತಿನ್ನಲ್ಲ. ಅದೇ ಆಗಿದೆ ಕೂಡ ನಮ್ಮ ಮನೇಲಿ, ಅವಳಿಗೆ ಖಾರ ಕೊಟ್ರೇ ಅಳ್ತಾಳೆ, ಸ್ವೀಟ್ ಚೆನ್ನಾಗಿ ತಿಂತಾಳೆ. ಸೊ ನಾನು ಎಷ್ಟು ಹೇಳಿದರೂ ಅವರು ಕೇಳಲ್ಲ. ಒಬ್ಬಳೇ ಮೊಮ್ಮಗಳು, ಮೊದಲನೇ ಮೊಮ್ಮಗಳು ಅಂತ ಹೇಳ್ಬಿಟ್ಟು ಸ್ವಲ್ಪ ಪ್ರೀತಿ ಜಾಸ್ತಿ ಇದ್ದೇ ಇರುತ್ತೆ. ನೆಕ್ಸ್ಟು ಇದೆಲ್ಲ ಆದಮೇಲೆ ಸಂಜೆ ಪಾಪುನ ಹಾಗೆ ವಾಕ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಮನೆಯಿಂದ ಹೊರಗಡೆ ಕರ್ಕೊಂಬಂದು, ಅವಳಿಗೆ ನಮ್ಮ ಮನೇಲಿ ಹಸು, ಕೋಳಿ, ನಾಯಿ ಎಲ್ಲ ಇದೆ. ಸೊ ಹಾಗಾಗಿ ಅದನ್ನೆಲ್ಲ ನೋಡ್ತಾ ಇರ್ತಾಳೆ. ಆ್ಯಂಡ್ ಮೋರ್ ಓವರ್ ನನಗೂ ಇಷ್ಟ ಆಗುತ್ತೆ, because ನಾವು ಬ್ಯಾಂಗ್ಳೂರಿಗೆ ಹೋದರೆ ಸ್ಮಾಲ್ ಮನೆ, ಆಮೇಲೆ ಸ್ಪೇಸ್ ಇರಲ್ಲ, ಈ ಥರ ಎನ್ವಿರಾನ್ಮೆಂಟ್ ಸಿಗಲ್ಲ, ಈ ಥರ ಒಳ್ಳೆ ಗಾಳಿ ಸಿಗಲ್ಲ. ಏನು ಅಡ್ವಾಂಟೇಜಸ್ ಇಲ್ಲಿ ತುಂಬ ಜಾಸ್ತಿ ಇದೆ, ಅಲ್ಲಿ ಇರಲ್ಲ. ಸೊ ಹಾಗಾಗಿ ಟೈಮ್ ಯುಟಿಲೈಸ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಈವ್ನಿಂಗ್ ಹೊರಗೆ ಬರ್ತೀವಿ. ಹಾಗೆ ಅವಳಿಗೆ ಫ್ರೆಶ್ ಏರ್ ಕೂಡ ಸಿಕ್ದಾಗುತ್ತೆ, ಚೇಂಜ್ ಆದಾಗುತ್ತೆ ಅಂತ. ಸೊ ಇದು ವಾಕರು ಅವಳಿಗೆ ನಾವು ರೀಸೆಂಟಾಗಿ ತೊಗೊಂಡಿದ್ದು. ಸೊ ಹಾಗಾಗಿ ಅವಳಿಗೆ ಇನ್ನೂ ಕಲಿತಾ ಇದ್ದಾಳೆ ಇನ್ the sense ಅದನ್ನು ಹೇಗೆ ಯೂಸ್ ಮಾಡೋದು ಅಂತ. ಹೋಗ್ತಾಳೆ ಅಲ್ಲಿ ಇಲ್ಲಿ, ಬಟ್ ಇನ್ನೂ ಅಷ್ಟೊಂದು ಅವಳು ಅಡಿಕ್ಷನ್ ಆಗಿಲ್ಲ ವಾಕರ್ಗೆ. ಅವಳಿಗೆ ಜಾಸ್ತಿ ಇದ್ರಲ್ಲಿ ಕುತ್ಕೊಂಡು ಅಲ್ಲಿ ಗಿಡಗಳಿದೆಯಲ್ಲ ಅದನ್ನು ಕೀಳಬೇಕು ಅಂತ ಆಸೆ ಅವಳಿಗೆ. ಅವಳು ಅದನ್ನು ಮಾಡ್ತಾ ಇರ್ತಾಳೆ. ಬಟ್ ಏನಾಗುತ್ತೆ, ಗಿಡ ಕೀಳೋಕ್ಕೆ ಅಂತ ಹೋಗಿ ಹೋಗಿ ಸ್ವಲ್ಪ ಮುಂದೆ ಹೋಗ್ಬಿಡ್ತಾಳೆ ಅದ್ರ ಹತ್ರನೇ. ಸೊ ಆವಾಗ ನಾನು ಇರಲೇಬೇಕು ಅವಳ ಮುಂದೆ.
ಇಲ್ಲಿ ನೋಡಿ, ಇಲ್ಲಿ ಇವ್ರ ಕತೆನ. ಏಯ್ ಬಂಗಾರಿ, ಏನಿದು? ಬಾ.
ಏನು ಮಾಡ್ತಿದ್ಯಾ ರಿದ್ದು?
ನಾವು ಗಿಡಕ್ಕೆ ನೀರು ಹಾಕೋಕ್ಕೆ ಅಂತ ಹೊರಗಡೆ ಒಂದು ಡ್ರಮ್ ಇಟ್ಟಿದ್ದೀವಿ. ಅದರಲ್ಲಿ ಯಾವಾಗಲೂ ನೀರು ತುಂಬಿಸಿಟ್ಟಿರ್ತೀವಿ. ಟ್ಯಾಂಕ್ ಓವರ್ಫ್ಲೋ ಆಗುತ್ತಲ್ಲ, ಸೊ ಹಾಗಾಗಿ ಆ ಜಾಗದಲ್ಲೇ ಇಟ್ಟಿದ್ದೀವಿ. ಸೊ ಅದನ್ನು ಗಿಡಕ್ಕೆ ಹಾಕೋಣ ಅಂತ ಹೇಳ್ಬಿಟ್ಟು ಅವಳು ಅದನ್ನು ಟಚ್ ಮಾಡ್ತಿರ್ತಾಳೆ. ಸೊ ಇದಾಗಿತ್ತು ನನ್ನ ವ್ಲಾಗ್. ನಾನು ಬರ್ತೀನಿ ಇನ್ನೊಂದು ವ್ಲಾಗ್ ಜೊತೆಗೆ. ನಿಮಗೆಲ್ಲ ವ್ಲಾಗ್ ಹೇಗೆ ಅನ್ನಿಸ್ತಿದೆ ಅಂತ ಪ್ಲೀಸ್ ಒಂದು ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ವ್ಲಾಗ್ ಜೊತೆಗೆ ಬರ್ತೀನಿ. Bye, see you.